ಸುಮಾರು ಕ್ರಿಸ್ತಪೂರ್ವ 500ರಲ್ಲಿ ರಚಿತ ಆಗಿರುವಂತಹ ತಾಲ್ಮುದ್ ಗ್ರಂಥದಲ್ಲಿ ಈ ಕಾಳಿನ ಬಗ್ಗೆ ಒಂದು ಪ್ರಸ್ತಾಪ ಇದೆ. ಏನಂದರೆ, ಈ ಕಾಳು ಮೊದಲ ಬಾರಿಗೆ ಆಫ್ರಿಕಾದಲ್ಲಿ ಬೆಳೆಯಲಾಗಿದೆ ಅಂತ. ಈ ಕಾಳು ಬೇರೆ ಯಾವುದೂ ಅಲ್ಲ, ಅಲಸಂದಿ. ಅಲಸಂದಿ ಕಾಳನ್ನು ವಿಜ್ಞ ಆಂಗ್ಯುಲೇಟರ್ ಅಂತ ಕರೀತಾರೆ, ಇಂಗ್ಲೀಷ್ನಲ್ಲಿ cow pe ಅಂತ ಕರೀತಾರೆ. ಎಲ್ರಿಗೂ ನಮಸ್ತೆ, ಜ್ಯೋತಿ ಇನ್ಫೋ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಾನು ಹೇಳ್ತಾ ಇರುವಂತಹ ವಿಷಯ ಅಲಸಂದಿ ಕಾಳಿನ ಬಗ್ಗೆ. ಹೌದು, ಅಲಸಂದಿ ಕಾಳು ನಮ್ಮ ದೇಶದ ಮುಖ್ಯ ಕಾಳುಗಳಲ್ಲಿ ಒಂದು. ಆದರೆ ಈ ಕಾಳನ್ನ ಮೊದಲ ಬಾರಿಗೆ ಪಶ್ಚಿಮ ಆಫ್ರಿಕಾದಲ್ಲಿ ಬೆಳೆದಿರಬಹುದು ಅಂತ ಹೇಳಲಾಗತ್ತೆ. ಅಲಸಂದಿ ಪ್ರಸ್ತಾಪ ಇದನ್ನು ಕ್ರಿಸ್ತಪೂರ್ವ 500ರಲ್ಲಿ ರಚಿತ ಆಗಿರುವಂತಹ ತಾಲ್ಮುದ್ ಅನ್ನುವಂತಹ ಗ್ರಂಥದಲ್ಲಿ ಪ್ರಸ್ತಾಪ ಇದೆ ಅಂತ ಹೇಳ್ತಾರೆ. ಇದು ಯಹೂದಿಗಳ ಪವಿತ್ರ ಗ್ರಂಥ. ಯಹೂದಿಗಳ ಹೊಸ ವರ್ಷ ಆಚರಣೆಯಲ್ಲಿ ಅಲಸಂದಿ ಜೊತೆ ಸೋರೆಕಾಯಿ, ಖರ್ಜೂರ ಮತ್ತು ಮೆಂತ್ಯವನ್ನು ಕೂಡ ಶುಭ ವಸ್ತುಗಳು ಅಂತ ಬಳಸ್ತಾರೆ. ಈಗ ಭಾರತವನ್ನು ಒಳಗೊಂಡಂತೆ ಅಂದರೆ ಏಷ್ಯಾದ ಅನೇಕ ರಾಷ್ಟ್ರಗಳಲ್ಲಿ ಅಲಸಂದೆಯನ್ನು ಬೆಳೀತಿದ್ದಾರೆ. ಅಮೇರಿಕಾದಲ್ಲೂ ಸಹ ಅಲಸಂದಿಯ ಕೃಷಿ ನಡೀತಾ ಇದೆ. ಅಲಸಂದಿ ಕಾಳಲ್ಲಿ ನಮಗೆ ದೊರೆಯುವಂತಹ ಪೋಷಕಾಂಶಗಳನ್ನು ನಾವು ನೋಡೋದಾದರೆ 100 ಗ್ರಾಂ ಅಲಸಂದಿ ಕಾಳಲ್ಲಿ 116 ಕಿಲೋ ಕ್ಯಾಲರಿ ಶಕ್ತಿಯನ್ನು ನಾವು ಪಡ್ಕೋಬೋದು. ಇದರಲ್ಲಿ 24 ಗ್ರಾಂ ಕಾರ್ಬೋಹೈಡ್ರೇಟ್ ಇದೆ, 7.73 ಪ್ರೋಟೀನ್ ಇದೆ, 0.53 ಜಿಡ್ಡಿನಂಶ ಇದೆ, 6.5 ಗ್ರಾಂ ನಾರಿನಂಶ ದೊರೆಯುತ್ತೆ. ಕ್ಯಾಲ್ಶಿಯಂ, ಕಬ್ಬಿಣ, ಮೆಗ್ನೀಷಿಯಂ, ಫಾಸ್ಫರಸ್, ಪೊಟ್ಯಾಷಿಯಂ, ಸೋಡಿಯಂ ಈ ಎಲ್ಲ ಅಂಶಗಳು ಸಾಕಷ್ಟು ಪ್ರಮಾಣದಲ್ಲಿ ನಮಗೆ ದೊರೆಯುತ್ತೆ. ಭಾರತದಲ್ಲಿ ಅಲಸಂದಿಯನ್ನು ಕಾಳಿನ ರೂಪದಲ್ಲೇ ಉಪಯೋಗ ಮಾಡ್ತಾರೆ. ಇದನ್ನು ಒಡೆದು ಬೇಳೆಯಾಗಿ ಮಾಡೋದಿಲ್ಲ. ಹಾಗೆ ಅಲಸಂದಿ ಕಾಳನ್ನು ಹಸಿಯಾಗಿ ಕೂಡ ಸೇವನೆ ಮಾಡ್ಬೋದು. ಇದು ಒಣಗಿ ಆದಮೇಲೆ ಉಪ್ಪು ಹಾಕಿ ಬೇಯಿಸಿ ಕೂಡ ತಿನ್ಬೋದು, ಇಲ್ಲ ರಾತ್ರಿ ನೆನೆ ಹಾಕಿ ಬೆಳಿಗ್ಗೆ ಎದ್ದು ಒಗ್ಗರಣೆ ಮಾಡಿ ಪಲ್ಯ ಥರನೂ ನಾವು ಬಳಸ್ಬೋದು. ಈ ಅಲಸಂದಿ ಕಾಳಿಂದ ಸಾಂಬಾರು ಕೂಡ ಮಾಡ್ಬೋದು. ಅಲಸಂದಿ ಕಾಳಿನ ಈ ಚಿಕ್ಕ ವಿಷಯ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ, ಉಪಯೋಗ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ದಯವಿಟ್ಟು ನಾನು ಮಾಡುವಂಥ ವಿಡಿಯೋನ ಸಪೋರ್ಟ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಭೂಮಿ ತಾಯಿಗೆ ನನ್ನ ನಮನವನ್ನು ಸಲ್ಲಿಸುತ್ತಾ ಪ್ರಾಣಿಗಳನ್ನು, ಪಕ್ಷಿಗಳನ್ನು, ಮರಗಳನ್ನು ಬೆಳೆಸೋಣ, ಉಳಿಸೋಣ, ಬೆಳೆಸಿ ಉಳಿಸಿ ನಮ್ಮನ್ನು ನಾವು ಕಾಪಾಡಿಕೊಳ್ಳೋಣ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.